ಈ ಹಬ್ಬ ಅನ್ನೋದು ಎಲ್ಲರ ಮನಸ್ಸನ್ನು ಖುಷಿ ಪಡಿಸೋದು. ಇದರಲ್ಲಿ ಹಲವಾರು ಹಬ್ಬಗಳು ಬರುತ್ತೆ. ಮುಖ್ಯವಾಗಿ ಈ ಮಳೆಗಾಲ ಕಳೆದ ನಂತರ ವರಮಹಾಲಕ್ಷ್ಮಿ ಹಬ್ಬದಿಂದ ಪ್ರಾರಂಭವಾದದ್ದು ದೀಪಾವಳಿ, ಕ್ರಿಸ್ಮಸ್ಗೆ ಬಂದು ಮುಗಿಯುತ್ತೆ. ನಾವು ಚೇಂಬರ್, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇಂತಹ ಒಂದು ಕಾರ್ಯಕ್ರಮವನ್ನ ಮೊದಲಿಂದ ಮಾಡ್ಕೊಂಡು ಬಂದಿದೆ. ಇವತ್ತು ಬಹಳ ವಿಶೇಷ ಏನು ಅಂತಂದ್ರೆ, ನಮ್ಮಲ್ಲಿ ಭೇದ ಭಾವಗಳಿಲ್ಲ ಅನ್ನೋದಕ್ಕೆ ನಾವು ಗೆಲ್ತೀವಿ ಸೋಲ್ತೀವಿ ಅನ್ನೋದಲ್ಲ, ಇಲ್ಲಿ ನಾವೆಲ್ಲ ಬದುಕ್ತೀವಿ ಅನ್ನೋದನ್ನ ನಮ್ಮ ಈ ಏನು ಮುಖ್ಯ ತಂಡ ಏನಿದೆ ಇವಾಗ ನಡ್ಸ್ಕೊಂಡು ಹೋಗೋರು ಅದನ್ನ ಸಾಬೀತುಪಡಿಸಿದ್ದಾರೆ. ಮುಖ್ಯವಾಗಿ ನಾನು ನಮ್ಮ ಅಧ್ಯಕ್ಷರಿಗೆ ಹಾಗೂ ಆ, ರಂಗ ರಂಗಣ್ಣ ಅವರಿಗೆ, ಆಮೇಲೆ ಶಿಲ್ಪಾ ಶ್ರೀನಿವಾಸ್ ಅವ್ರಿಗೆ, ಎಲ್ ರಾಮಕೃಷ್ಣ ಅವ್ರಿಗೆ ಎಲ್ರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾವ್ ಯಾರು ಸಪರೇಟ್ ಅಲ್ಲ. ದಯಮಾಡಿ ಇವರು ನಿರ್ಮಾಪಕರು ಅವ್ರು ಹೊಸದಾಗಿ ಬಂದಿದ್ದಾರೆ ಈ ತರ ಮಾತುಗಳಿಗಿಂತ ಹೆಚ್ಚಾಗಿ ಮುಕ್ತವಾಗಿ ಇಲ್ಲಿ ಯಾರು ಯಾವಾಗ ಬೇಕಾದ್ರೂ ಬರ್ಬೋದು. ಇಲ್ಲಿ ಆಗೋ ಚಟುವಟಿಕೆಗಳು ಯಾಕೆ ಅಂತಂದ್ರೆ, ಕನ್ನಡ ಚಿತ್ರರಂಗದಲ್ಲಿ ಸುಮಾರು ತೊಂಬತ್ತು ವರ್ಷಗಳ ಒಂದು ಇತಿಹಾಸ ಇದೆ. ಆ ಇತಿಹಾಸನ ಮರುಕಳಿಸಿ ಮತ್ತೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು ಅಂತ ರಾಜ್ಕುಮಾರ್ ಅವರು ಏನ್ ಹೇಳಿದ್ರು ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದೊಂದು ದೇವಾಲಯ ಅಂತ ನಾನು ಭಾವಿಸಿದ್ದೀನಿ. ಇಲ್ಲಿ ಬರೋದಕ್ಕೆ ಯಾರ ಪರ್ಮಿಷನ್ ಬೇಕಿಲ್ಲ. ಹಾಗಾಗಿ ಇವತ್ತು ಬಂದಂತ ಎಲ್ಲ ಹಿರಿಯರಿಗೆ ನಾನು ಗೌರವದಿಂದ ಅವ್ರನ್ನ ಸ್ವಾಗತಿಸ್ತಾ, ಈ ಹಬ್ಬ ಮಾಡೋದ್ರಲ್ಲಿ ಏನಪ್ಪಾ ಅಂತಂದ್ರೆ, ಗಣೇಶ ಒಂದು ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಮಾಡ್ಬೇಕು. ನಮ್ಮಲ್ಲಿ ಹಲವಾರು ಸಮಸ್ಯೆಗಳಿವೆ. ಬರೀ ಕರ್ನಾಟಕ ಸಿನಿಮಾ ಮಾತ್ರ ಅಲ್ಲ, ಇಡೀ ಭಾರತದ ಸಿನಿಮಾಗಳಿಗೆ ಅನೇಕ ತೊಂದರೆಗಳಿದೆ. ಅದು ನಾವು ಬಂದಂತ ಸಮಯದಲ್ಲಿ ಅಷ್ಟು ಕಾಣಿಸ್ತಾ ಇರ್ಲಿಲ್ಲ. ಇವತ್ತು ಹೆಚ್ಚಿಗೆ ಇದೆ, ಹೆಚ್ಚು ಸಿನಿಮಾಗಳಾಗ್ತಾ ಇದೆ, ಚಿತ್ರಮಂದಿರಗಳು ಕಮ್ಮಿ ಇದೆ. ಅವತ್ತೊಂದು ಸಿನಿಮಾ ನೂರು ದಿವಸ ಓಡ್ತು ಅಂತಂದ್ರೆ ನಾವು ತುಂಬಾ ಸಂತೋಷ ಪಡ್ತಾ ಇದ್ವಿ. ಅದರಲ್ಲಿ ಬಂಗಾರದ ಮನುಷ್ಯ ಅಂತೂ ಸುಮಾರು ಎರಡು ವರ್ಷ ಓಡಿದೆ. ಅದೊಂದು ಇತಿಹಾಸ. ಅಂತಹ ಇತಿಹಾಸವನ್ನ ಮಾಡುವಂತಹ ಪ್ರತಿಭೆಗಳು ನಮ್ಮಲ್ಲಿದೆ. ಆದ್ರೆ ನಮ್ಮಲ್ಲಿರುವ ಕೊರತೆಗಳು ಬೇರೆ ಬೇರೆದು, ಅದನ್ನ ನಾವು ಸರಿಪಡಿಸ್ಕೋತೀವಿ. ಇಲ್ಲಿ ಯಾವತ್ತಿದ್ರೂ ನಾವು ಸರಿಪಡಿಸ್ಕೋತೀವಿ ಅನ್ನೋ ಭರವಸೆ ನನಗಿದೆ. ಮುಖ್ಯವಾಗಿ ಪುಷ್ಪಾ ಮೇಡಮ್ ಬಂದಿದ್ದಾರೆ. ಅವರು ನನ್ಗೆ ಅವ್ರ ಮಾತುಗಳಲ್ಲಿ ಏನ್ ಇಷ್ಟ ಆಯ್ತು ಅಂದ್ರೆ ಛಲ. ಅವರೊಂದು ಸೂಪರ್ ಸ್ಟಾರ್ ತಾಯಿ ಅಂತ ಅನ್ಸ್ಕೊಳ್ಳಿಲ್ಲ ನನಗೆ, ಒಂದು ಸಾಧಾರಣ ತಾಯಿ ಅಂತ ಅನಿಸ್ತು. ಒಂದು ಸಾಧಾರಣವಾಗಿ ಒಂದು ಹೆಣ್ಮಗಳು ತಾನೊಂದು ಸಿನಿಮಾ ಮಾಡಿದಾಗ ಆ ಸಿನಿಮಾಗೆ ಏನ್ ಗೌರವ ಕೊಡಬೇಕು ಅದನ್ನ ಮಾಡಿದ್ದಾರೆ. ಹಾಗೆ ಬಿ ಸಿ ಪಾಟೀಲ್ ಅವರು ಕೂಡ ಅಷ್ಟೇ, ನನ್ನ ಆತ್ಮೀಯ ಗೆಳೆಯರು, ಪೊಲೀಸ್ ಅಧಿಕಾರಿಯಾಗಿದ್ದು ಆ ನಂತರ ಬಂದು ಸಿನಿಮಾ ರಂಗಕ್ಕೆ ಬಂದು ಅವರದೇ ರೀತಿಯಾದ ಒಂದು ಸಿನಿಮಾಗಳು ಮಾಡಿ ಛಾಪ್ ಕೊಟ್ಟಿದ್ದಾರೆ. ಅನೇಕ ಜನ ಹಿರಿಯರಿದ್ದಾರೆ, ಹೆಸರು ಹೇಳುವ ಅವಶ್ಯಕತೆ ಇಲ್ಲ. ನಾವೆಲ್ಲ ಇಲ್ಲಿ ಬಂದಿರೋದು ಈ ಹಬ್ಬವನ್ನು ಆಚರಿಸ್ತಾ ನಿಮಗಳ ಒಂದು ಸಹಕಾರನೂ ಬೇಕು. ಅಂದ್ರೆ ಬರೀ ಪ್ರಶ್ನೆ ಕೇಳೋದೇ ಅಷ್ಟೇ ಮುಖ್ಯ ಆಗ್ಬಾರ್ದು, ಪ್ರಶ್ನೆಗಳಿಗೆ ಒಳಗಡೆನೆ ಉತ್ತರ ಇದೆ. ನೀವು ಇಂಡಸ್ಟ್ರಿ ಸರಿ ಇಲ್ಲ ಅಂದ್ರೆ ಅಲ್ಲೇ ಉತ್ತರ ಇದೆ, ಅದನ್ನ ಹೇಗೆ ಸರಿಪಡಿಸೋದು ಅಂತ ನೀವು ನಮ್ ಜೊತೆ ಭಾಗಿಯಾಗಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಗಣೇಶನ ಹಬ್ಬದ ಹಾರ್ದಿಕ ಶುಭಾಶಯ ಹೇಳ್ತಾ ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ.